ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ಆದಿ ನಡುವೆ ಇರ್ತಕ್ಕಂತಹ ಒಂದು ಸಂಬಂಧವನ್ನು, ಒಂದು ಸ್ನೇಹ ಸಂಬಂಧವನ್ನು ಮುರಿದು ಬೀಳೋಕೆ ಮುರಿದು ಬೀಳ್ಸೋಕೆ ಶ್ರೇಷ್ಠ ಒಂದು ಮಸ್ತ್ ಪ್ಲ್ಯಾನನ್ನು ರೆಡಿ ಮಾಡಿಕೊಂಡಿದ್ದೆ. ಆದಿ ಆಫೀಸ್ಗೆ ಎಂಟ್ರಿ ಕೊಡೋದ್ರ ಮುಖಾಂತರ ಆದಿ ಭಾಗ್ಯ ನಡುವೆ ಒಂದು ದೊಡ್ಡ ಕಂದಕವನ್ನು ಸೃಷ್ಟಿ ಮಾಡ್ತಿದ್ದಾಳೆ. ಇದರ ಜೊತೆಗೆ ಇಲ್ಲಿ ಆದಿ ಮದುವೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರೇಷ್ಠ ನಿಜವಾಗ್ಲೂ ಭಾಗ್ಯ ಬದುಕನ್ನು ಅಲ್ಲೂಲ ಕಲ್ಲೂಲ ಮಾಡೋಕೆ ಮುಂದಾಗ್ತಿದ್ದಾರೆ, ಛಿದ್ರ ಛಿದ್ರ ಮಾಡ್ತಿದ್ದಾರೆ. ಮೊದಲು ಅವರ ಮಗಳನ್ನ ತನ್ನ ತೆಕ್ಕೆಗೆ ತಗೊಂಡು ಅಮ್ಮ ಮಗಳನ್ನ ದೂರ ಮಾಡಿದ್ಲು. ಜೊತೆಗೆ ಇದರಿಂದಾಗಿ ಭಾಗ್ಯ ಕುಸ್ತು ಹೋದಾಗ, ಪೆಟ್ಟಾದಾಗ ಆದಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ರೆ ಅದರಲ್ಲೂ ಕೂಡ ಇನ್ನೇನು ಕೆಟ್ಟದ ಅರ್ಥವನ್ನ ಕಲ್ಪಿಸೋಕೆ ಆ ಒಂದು ಫೋಟೋ ಪಿಕ್ಕನ್ನು ಕೂಡ ತೆಗೆದುಕೊಂಡ್ಳು. ಖಂಡಿತ ಆದಿ ಮತ್ತು ಭಾಗ್ಯ ನಡುವೆ ಇರ್ತಕ್ಕಂಥದ್ದು ಒಂದು ಸ್ನೇಹ ಸಂಬಂಧ. ಆದರೆ ಆ ಒಂದು ಸ್ನೇಹ ಸಂಬಂಧಕ್ಕೆ ಬಣ್ಣ ಬಳಿದು ಇಲ್ಲದೆ ಇರ್ತಕ್ಕಂಥ ಗಾಸಪ್ಪನ್ನು ಕ್ರಿಯೇಟ್ ಮಾಡ್ತಿದ್ದಾರೆ ಇಲ್ಲಿ ಆ ಒಂದು ಭಾಗ್ಯ ಆಫೀಸನ್ನಲ್ಲಿರ್ತಕ್ಕಂಥ ಮದ್ ಆ ಮಂದಿ ಜೊತೆಗೆ ಅದಕ್ಕೆ ನಿಜವಾಗ್ಲೂ ಒಂದಷ್ಟು ಒಗ್ಗರಣೆ ಇಲ್ದಿರ್ತಕ್ಕಂಥ ಉಪ್ಪು ಖಾರ ಹುಳಿ ಎಲ್ಲನೂ ಕೂಡ ಬೆರೆಸಿ ಆ ಒಂದು ಫೋಟೋಗೆ ಕತೆ ಕಟ್ಟಿ ಶ್ರೇಷ್ಠ ಅದರ ಒಂದು ಚಾಪನ್ನ ಮತ್ತಷ್ಟು ಜಾಸ್ತಿ ಮಾಡಿ ಅದನ್ನು ಬೇರೆ ಮಜಲಿಗೆ ತೆಗೆದುಕೊಂಡು ಹೋಗ್ತದಾಳೆ. ನಿಜವಾಗ್ಲೂ ಈ ಶ್ರೇಷ್ಠ ತೋರಿಸಿದಂಥ ಫೋಟೋ ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಪ್ರಿಯ ನಿಜವಾಗ್ಲೂ ಬೇರೆದೇ ರೀತಿಯ ಕಥೆಯನ್ನು ಕಟ್ಬಿಡ್ತಾರೆ. ಇಡೀ ಒಂದು ಸ್ಕೂಲಲ್ಲೆಲ್ಲ ಭಾಗ್ಯ ಮತ್ತು ಆದಿ ಬಗ್ಗೆ ಅಪಪ್ರಚಾರ ಆಗ್ತದೆ, ಗಾಸಿಪ್ ಕ್ರಿಯೇಟ್ ಆಗ್ತದೆ, ಗುಸು ಗುಸು ಪಿಸು ಪಿಸು ಅಂತ ಮಾತನಾಡ್ತಿದ್ದಾರೆ. ಬಟ್ ಇದು ಭಾಗ್ಯಗಾಗಲಿ ಆದಿಗಾಗಲಿ ಇಬ್ರಿಗೂ ಕೂಡ ಗೊತ್ತಿಲ್ಲ. ಇದರ ನಡುವೆ ಭಾಗ್ಯ ಮನೆಗೆ ಬರ್ತಿದ್ದಾಗ ಇಲ್ಲಿ ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ಕೇಳ್ತಿದ್ದಾರೆ. ಮಗ ಅಂತೂ ಆಲ್ರೆಡಿ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ ಅನ್ನೋ ವಿಷಯ ಗೊತ್ತಾಗತ್ತೆ. ಮಾವ ಪೇಪರ್ ಓದ್ತಿದ್ದಾರೆ, ಬುಕ್ ಓದ್ತಿದ್ದಾರೆ, ಇಲ್ಲಿ ಅಮ್ಮ ಕೆಲಸ ಮಾಡ್ತಿದ್ದಾರೆ ಅಂತ ಕುಸುಮವರು ಹೇಳ್ತಾರೆ. ಅದ್ರ ನಡುವೆ ಸುನಂದ್ ಅವ್ರು ಬಂದದ್ದೆ, ಮನೆ ಮಗ ಮನೇಲೇ ಇದ್ದಾನೆ, ಅವನ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ತನ್ವಿ ಬಗ್ಗೆ ಯೋಚನೆ ಮಾಡು, ಪಾಪ ಹುಡುಗಿ ಅಲ್ಲಿದ್ದಾಳೆ, ಅವಳ ಕತೆ ಏನಾಗಿದ್ಯೋ ಎಂತು ಅಂತ ಹೇಳಿದಾಗ ನಾನು ಕೂಡ ಅದೇ ರೀತಿ ಅನ್ಕೊಂಡಿದ್ದೆ, ನನ್ನ ಮಗಳ ಬಗ್ಗೆ ನನಗೆ ಯೋಚನೆ ಇರುವುದಿಲ್ವಾ, ಖಂಡಿತ ಇರತ್ತೆ, ನಾನೇ ಕ್ಷಮೆ ಕೋರಿ ಅವಳನ್ನ ಕರ್ಕೊಂಡು ಬರಬೇಕು ಅಂತ ಅನ್ಕೊಂಡೆ, ಬಟ್ ಅದ್ರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತದೆ ಅಂದಾಗ, ನೋಡು ಭಾಗ್ಯ ಒಂದು ಮಾತು ಹೇಳ್ತೀನಿ, ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೋತಾ ಇದೆಯಾ, ಸೂಜಿಲಿ ಹೋಗೋದಕ್ಕೆ ಕೊಡ್ಲಿ ತಗೋತಾ ಇದೆಯಾ ಅಂತ ಹೇಳ್ತಿದ್ದಾರೆ ಇಲ್ಲಿ ಸುನಂದ್ ಅವರು. ಇಲ್ಲಮ್ಮ, ಖಂಡಿತ ಅವಳಲ್ಲಿ ತುಂಬ ಚೆನ್ನಾಗಿದ್ದಾಳೆ, ನಾನು ಅನ್ಕೊಂಡೆ ನಾನು ಚೆನ್ನಾಗಿ ನೋಡ್ಕೊಳ್ಳೋಷ್ಟು ಯಾರು ಕೂಡ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ, ಆದರೆ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ, ಅದಕ್ಕೆ ಅವಳಿಗೆ ಈ ಕಡೆ ನೆನಪಾಗ್ತಿಲ್ಲ, ಅವಳನ್ನ ಆರಾಮಾಗೇ ಇದ್ದಾಳೆ, ನಮ್ಮ ಅವಶ್ಯಕತೆ ಅವಳಿಗೆ ಇಲ್ಲ ಅಂತ ಅನ್ನಿಸ್ತದೆ, ಹಾಗಾಗಿ ಅವಳು ಎಲ್ಲದಾಳೋ ಅಲ್ಲೇ ಅಲ್ಲಿ ಅಲ್ಲೇ ಚೆನ್ನಾಗಿರ್ತಾಳೆ ಅಂತ ಅನ್ಸುತ್ತೆ ಅಂತ ಹೇಳ್ಬಿಡ್ತಾರೆ. ಈ ಭಾಗ್ಯ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಮಗುಗೇನು ತಿಳಿಯೋದಿಲ್ಲ ಅಂದ್ರೆ ಇವಳು ಇದೇ ರೀತಿ ಆಡ್ತಿದ್ದಾಳಲ್ಲ ಅಂತ ಸುನಂದ್ ಅವರು ಅನ್ಕೋತಾರೆ. ನಾನು ಅವತ್ತೇ ಹೇಳ್ದೆ, ನನ್ನ ಮಾತು ಕೇಳಲಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ. ಅತ್ತ ಕಡೆ ತನ್ವಿನ ಶ್ರೇಷ್ಠ ಎಷ್ಟೇ ಚೆನ್ನಾಗಿ ನೋಡ್ಕೋಬಹುದು, ಶ್ರೇಷ್ಠ ಎಷ್ಟೇ ಅವಳ ತಲೆ ತುಂಬೋದು, ಆದ್ರೆ ಅಮ್ಮ ಕೊಟ್ಟಂತಹ ಪ್ರೀತಿ ಎಂದೂ ಕೂಡ ಅವಳ ಮನಸ್ಸಲ್ಲಿ ಮಾಸೋದಕ್ಕೆ ಸಾಧ್ಯನೇ ಇಲ್ಲ. ಈ ಕ್ಷಣಕ್ಕೂ ಕೂಡ ಆಕೆ ಅಮ್ಮನ ನೆನಪು ಮಾಡ್ಕೋತಿದ್ದಾಳೆ ತನ್ವಿ. ಅದರಲ್ಲೂ ಗುಂಡಣ್ಣ ಆಡಿದ ಮಾತುಗಳು, ನಾವೆಲ್ಲ ಟ್ರಿಪ್ಗೆ ಹೋಗ್ತಿದ್ದೀವಿ ಅಕ್ಕ, ನೀನು ಬರಬೇಕು ಅಂತ ಹೇಳಿದ್ದು ಎಲ್ವನ್ನ ಕೂಡ ತನ್ವಿ ನೆನಪು ಮಾಡ್ಕೊಂಡಿದ್ದೆ. ತನ್ಮಯ್ ಏನು ಹೇಳ್ಬಿಟ್ಟ ಟ್ರಿಪ್ಗೆ ಹೋಗ್ತಿದೀವಿ ಅಂತ, ಆದ್ರೆ ಅಮ್ಮ ನಂಗೆ ಕಾಲ್ ಮಾಡಿ ಕರೀಲೇ ಇಲ್ವಲ್ಲ ಅಂತ ಬೇಜಾರ್ ಮಾಡ್ಕೋತಿದ್ದಾಳೆ. ಆದ್ರೆ ತನ್ವಿ ತಪ್ಪು ತಿಳ್ಕೊಂಡ್ಲು ಭಾಗ್ಯನ. ಖಂಡಿತ ಭಾಗ್ಯ ಕಾಲ್ ಮಾಡಿದ್ರು, ಬಟ್ ಭಾಗ್ಯ ಬೇರೆ ಉದ್ದೇಶಕ್ಕೆ ಕಾಲ್ ಮಾಡಿರ್ಬೋದು. ಬಟ್ ಆದ್ರೂ ಕೂಡ ತನ್ವಿ ಅದನ್ನೇ ಕಾಲ್ ಮಾಡಿದ್ರಲ್ವಾ ಅಂತ ಅನ್ಕೋಬಹುದಿತ್ತು. ಬಟ್ ಆಕೆ ತುಂಬಾ ಬೇಜಾರು ಮಾಡ್ಕೋತಿದ್ದಾಳೆ. ಅದ್ರ ನಡುವೆ ಅವಳಿಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಕಳ್ಸಿದ್ದು ಅವಳ ಬಾಯ್ ಫ್ರೆಂಡ್ ಆಗಿದ್ದಾರೆ. ಖಂಡಿತವಾಗ್ಲೂ ತನ್ವಿಗೆ ಈಗ ಒಬ್ಬ ಬಾಯ್ ಫ್ರೆಂಡ್ ಕೂಡ ಇದ್ದಾರೆ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಕಡೆ ಹುಡುಗ ಅದೇ ಮೆಸೇಜನ್ನೇ ಕಳ್ಸಿದಾನೆ, ನೀನು ನನ್ನ ಹತ್ರ ಎಲ್ಲ ನೋವನ್ನ ಹೇಳ್ಕೊಂಡೆ, ಖಂಡಿತವಾಗ್ಲೂ ನಿನ್ನ ನೋವು ನಂಗೆ ತುಂಬಾನೇ ಬೇಜಾರಾಯ್ತು, ನೀನು ತುಂಬಾ ನೋವು ಪಡ್ತಿದ್ಯಾ, ಪಡ್ಬೇಡ ತನ್ವಿ, ಖಂಡಿತ ನಾನಿದ್ದೀನಿ, ನೀನು ನಾನು ತುಂಬ ಚೆನ್ನಾಗಿ ನೋವು ನೋಡ್ಕೋತೀನಿ, ನೀನೇನು ಯೋಚನೆ ಮಾಡಬೇಡ, ಯಾರೂ ನಿಂಗೆ ಅಷ್ಟು ಪ್ರೀತಿ ಕೊಟ್ಟಿರೋದಿಲ್ಲ, ಅಷ್ಟು ಮಟ್ಟಿಗೆ ನಿನ್ನ ನೋಡ್ಕೋತೀನಿ ಅಂತ ಒಂದು ಹುಡುಗ ಹೇಳ್ತಿದ್ದಾನೆ, ತನ್ವಿಗೆ ಸಮಾಧಾನ ಮಾಡ್ತಿದ್ದಾನೆ. ಇತ್ತ ಕಡೆ ಶ್ರೇಷ್ಠ ಹತ್ರ ಆಫೀಸ್ಗೆ ಹೋದಾಗ ಒಂದು ಲೇಡಿ ಬರ್ತಾರೆ. ಆದಿ ಸರು ಬಂದಿಲ್ಲ, ಭಾಗ್ಯ ಮೇಡಮು ಬಂದಿಲ್ಲ, ಯಾವಾಗಲೂ ಆದಿ ಸರೇ ಅಂತ ಭಾಗ್ಯ ಅವ್ರನ್ನ ರಿಸೀವ್ ಮಾಡೋದು, ನಿಜವಾಗ್ಲೂ ಅವರಿಬ್ರೆ ಎಲ್ಲೋ ಹೋಗಿರ್ಬೋದು ಅಂತ ಪ್ರಿಯಾ ಕೂಡ ಹೇಳಿದ್ಲು ಅಂತೆಲ್ಲ ಹೇಳಿದಾಗ ಇದ್ರೂ ಇರ್ಬಹುದೇನು ಅಂತ ಶ್ರೇಷ್ಠ ಹೇಳ್ಬಿಡ್ತಾರೆ. ಯಾರ ಹತ್ರ ಕೂಡ ಈ ವಿಷಯ ಹೇಳ್ಬಿಡಿ ಅಂತ ಖಂಡಿತ ಮಾತಾಡೋದಿಲ್ಲ ಅಂತ ಶ್ರೇಷ್ಠ ಹೇಳಿದೆ. ಏನದು ಪ್ರಿಯಾ, ನಾನು ಒಂದು ಫೋಟೋ ತೋರಿಸ್ದೆ, ಅದಕ್ಕೆ ಬಣ್ಣ ಕಟ್ಟಿ ಎಂತ ಕತೆ ಕಟ್ಟಿದ್ಯಾ, ನಾನು ಒಂದು ಸ್ಟೆಪ್ ಶುರು ಮಾಡಿದ್ರೆ ನೀವು ಆಲ್ರೆಡಿ ನಾಲ್ಕೈದು ಸ್ಟೆಪ್ ಹೋಗಿದ್ರ ಒಳ್ಳೇದೇ ಆಯ್ತು. ನೋಡ್ತಾ ಇರು ಭಾಗ್ಯ, ಆದಿ ಮತ್ತೆ ಭಾಗ್ಯ ನಿಮ್ಮಿಬ್ಬರ ನಡುವೆ ಯಾವ ರೀತಿ ಕತೆ ಕಟ್ತೀನಿ ನಾನು ಅಂತ ಶ್ರೇಷ್ಠ ಅನ್ಕೊಂಡಿದ್ದೆ. ತಾಂಡವ್ ಆಫೀಸ್ಗೆ ಹೋಗ್ತಾಳೆ. ತಾಂಡವ್ ಆಫೀಸ್ಗೆ ಹೋಗಿದ್ದೆ, ತಾಂಡವ್ ಶ್ರೇಷ್ಠನ ನೋಡಿದ್ದೆ, ಕೆಂಡಾಮಂಡಲ ಆಗ್ತಿದ್ದಾರೆ. ಯಾಕಪ್ಪ ಇವಳು ಇಲ್ಲಿಗೆ ಬಂದು, ಒಂದು ಹೋಗಿ ಮತ್ತೊಂದಾಗತ್ತೆ, ನನ್ನ ಮರ್ಯಾದೆ ತೆಗಿತಾಳೆ ಅಂತ ಯಾಕೆ ಇಲ್ಲಿಗೆ ಬಂದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನನ್ನ ಮರ್ಯಾದೆ ಹೋಗುತ್ತೆ ಅಂತಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು, ನನಗೆ ಮರ್ಯಾದೆ ಇಲ್ವಾ ಅನ್ಕೊಂಡಿದ್ಯಾ? ನಾನು ಕೂಡ ಈಗ ಈ ಒಂದು ಕಂಪ್ನಿಲಿ ನಾನು ಕೂಡ ಒನ್ ಆಫ್ the member ಅನ್ನೋದನ್ನ ನೆನ್ಪಿಟ್ಕೊ, ಟ್ರಸ್ಟಲ್ಲಿ ನಾನು ಕೂಡ ಕೆಲಸ ಮಾಡ್ತಿದ್ದೇನೆ, ನನಗೂ ಇಲ್ಲಿ ಸಾಕಷ್ಟು ಕೆಲಸಗಳಿರತ್ತೆ, ನನಗೂ ಪ್ರೆಸ್ಟೀಜ್ ಇದೆ, ನನಗೇನು ಮರ್ಯಾದೆ ಇಲ್ಲ ಅನ್ಕೋಬೇಡ, ನಿನ್ಗೋಸ್ಕರ ನಾನೇನು ಬಂದಿಲ್ಲ, ನನ್ನ ಕೆಲಸ ಇದೆ ಅದಕ್ಕೆ ಬಂದಿದ್ದೀನಿ. ನನಗೆ ಗೊತ್ತಿದೆ ನಿನಗೆ ನಾನು ಭಾಗ್ಯ ಒಂದು ಟ್ರಿಪ್ ಬಗ್ಗೆ ಹೇಳಿದ್ದೆ, ನೀನು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲ್ಲ ಅಂತ ಗೊತ್ತು, ಟ್ರಿಪ್ ಕ್ಯಾನ್ಸಲ್ ಮಾಡು ಅಂತ ಹೇಳಿದ್ದೆ ನಿನಗೆ. ಬಟ್ ನೀನು ಬ್ರೋ ಕುರುಡು ಪ್ರೀತಿ ಅಲ್ವಾ, ಅದಕ್ಕೋಸ್ಕರ ನೀನು ಅದ್ರ ಬಗ್ಗೆ ಮಾತಾಡೋದು ಇಲ್ಲ ಅಂತ ಗೊತ್ತಿದೆ, ಅದೇ ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿರೋದು ಅಂತ ಶ್ರೇಷ್ಠ ಹೇಳಿದೆ. ಆದಿ ಒಂದು ಕ್ಯಾಬಿನ್ ಒಳಗಡೆ ಹೋಗ್ತಾರೆ. ಇತ್ತ ಕಡೆ ಭಾಗ್ಯ ಸ್ಕೂಲಿಗೆ ಬಂದಿದ್ದಾರೆ. ಆತ ಕಡೆ ಮೀನಾಕ್ಷಿ ಅವರು ಸೌಂದರ್ಯನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ, ಆದೀಶ್ವರನ ಪ್ರೀತಿ ಮಾಡ್ತಿರೋ ಹುಡುಗಿನ. ನೀನು ಆದಿನ ತುಂಬಾ ಪ್ರೀತಿ ಮಾಡ್ತಿದ್ಯಾ ಅಲ್ವಾ, ಆದಿ ಮದ್ವೆಗೆ ಒಪ್ಕೊಳ್ಳೋದು ಕಷ್ಟ ಅಂತ ಗೊತ್ತಿದೆ, ಆದ್ರೆ ಅವನ ಮನಸ್ಸಿಗೆ ಏನಾದ್ರೂ ಇಡ್ಸಿದ್ರೆ ಅವನೇ ಬಂದು ಈ ಹುಡುಗಿನ ನಾನೇ ಮದುವೆ ಆಗ್ತೀನಿ ಅಂತ ಬಂದೆ ಹೇಳ್ತಾನೆ. ಅದೇ ಕಾರಣಕ್ಕೆ ನಿನಗೊಂದು ಚಾನ್ಸ್ ಸಿಕ್ಕಿದೆ, ಆ ಒಂದು ಚಾನ್ಸನ್ನ ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಆದಿ ಮನ್ಸನ್ನ ಗೆಲ್ಲು, ಆದಿ ಮನ್ಸ್ ಅನ್ನಿಸ್ಬೇಕು ಇವಳೇ ನನ್ನ ಪಾರ್ಟ್ನರ್ ಅಂತ, ಆ ರೀತಿ ನೀನು ಬಿಹೇವ್ ಮಾಡಬೇಕು ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅಂದಾಗ ಆದಿ ಒಂದು ಫ್ಯಾಮಿಲಿ ಒಂದು ಆಫೀಸ್ ಟ್ರಿಪ್ಗೆ ಹೋಗ್ತಿದ್ದಾನೆ, ಅದು ಫ್ಯಾಮಿಲಿ ಟ್ರಿಪ್ಪು ಆಗಿದೆ, ನಮ್ಮ ಒಂದಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಹೋಗ್ತಿದ್ದಾರೆ.
ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನೀನು ಸುಮ್ಮನೆ ಹೋಗಿ ಆದಿ ಮನಸ್ಸನ್ನ ಗೆಲ್ಲು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಖಂಡಿತವಾಗ್ಲೂ ಹೇಗಪ್ಪ ಎಲ್ಲರ ಜೊತೆ ಹೋಗೋದು, ಅವ್ರು ಏನಾದರೂ ಅನ್ಕೊಂಡ್ಬಿಟ್ರೆ ಅಂತ ಆ ಹುಡುಗಿ ಯೋಚನೆ ಮಾಡ್ತಿದ್ರೆ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ಯಾಕೆ ನಿನಗೆ ಆದಿ ಮನಸ್ಸನ್ನ ಗೆದ್ದು ಮದುವೆ ಆಗಬೇಕು ಅನ್ನೋ ಆಸೆ ಇಲ್ವಾ? ನನ್ನಿಂದ ಏನು ಪ್ರಯತ್ನ ಆಗಬೇಕು ಅದನ್ನು ನಾನು ಮಾಡ್ತಿದ್ದೀನಿ, ನೀನೇ ಇದ್ರೂ ನಿನಗೆ ಬಿಟ್ಟಿದ್ದು ಅಂದಾಗ ಖಂಡಿತ ಹೋಗ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಸರಿ ಆಯಿತು, ಹೋಗೋ ದಿನ ಎಲ್ಲಿ ಏನು ಎಲ್ಲವನ್ನ ಕೂಡ ನಾನು ನಿನಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಮೀನಾಕ್ಷಿ ಹೇಳ್ತಾರೆ. ಈ ಕಡೆ ಆಫೀಸಿಗೆ ಬರ್ತಿದ್ದಾಗೆ ಭಾಗ್ಯ ಜೊತೆ ಮಾತಾಡೋ ಮಾತುಗಳೇ ಬೇರೆ ರೀತಿ ಆಗಿದೆ. ಆಫೀಸ್ ಮನೆ ನಿಜವಾಗ್ಲೂ ಭಾಗ್ಯಗೆ ಜಾಸ್ತಿ ಬೆಲೆ ಕೊಟ್ಟು ಮಾತಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಮಕ್ಕಳನ್ನ ಕರೆದು ಹೇಳೋದಕ್ಕೂ ಜೊತೆಗೆ ಕೇಳೋದಕ್ಕೂ ಎಲ್ಲದಕ್ಕೂ ಕೂಡ ಒಂದು ರೀತಿಯ ಅರ್ಥ ಇರಬೇಕು ಅನ್ನೋ ಒಂದು ಅರ್ಥವನ್ನ ತಿಳಿಸ್ತಿದ್ದಾರೆ. ಅದನ್ನ ಅಲ್ಲಿಬ್ರು ಲೇಡಿ ಇಬ್ರು ಕೂಡ ಕೇಳಿಸ್ಕೊತಿದ್ದಾರೆ. ನಿಜವಾಗ್ಲೂ ಅದು ಅವರ ವಿಷಯಕ್ಕೂ ಕೂಡ ಅನ್ವಯಿಸುತ್ತೆ ಅಂತ ಹೇಳ್ಬೋದು. ಯಾವುದೇ ಒಂದು ವಿಷಯ ಹೇಳಬೇಕಾದ್ರೆ, ಕೇಳಬೇಕಾದ್ರೆ, ಮಾತಾಡಬೇಕಾದ್ರೆ ಕರೆಕ್ಟಾಗಿ ಇರಬೇಕು. ಇಲ್ಲ ಅಂದರೆ ಬೇರೆಯವ್ರಿಗೆ ಅರ್ಥ ಆಗೋದು ತಪ್ಪಾಗುತ್ತೆ, ನಂತರ ಅದು ಬೇರೆದೇ ಅರ್ಥದಲ್ಲಿ ಪ್ರಪಂಚವನ್ನು ತಲುಪುತ್ತೆ ಅನ್ನೋ ರೀತಿಯಲ್ಲಿ ಭಾಗ್ಯ ಹೇಳ್ತಾರೆ. ಇದು ಅವ್ರಿಗೂ ಕೂಡ ಸರಿ ಅಂತ ಅನಿಸುತ್ತೆ. ಇದರ ನಡುವೆ ಆದಿ ಆಫೀಸ್ಗೆ ಬಂದಂತಹ ಶ್ರೇಷ್ಠ ಇಲ್ಲಿ ಆದಿ ಬಳಿ ನಿಮ್ಮ ಮತ್ತೆ ಭಾಗ್ಯ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದಾರೆ, ಎಲ್ಲರೂ ಕೂಡ ನಿಮ್ಮಿಬ್ಬರ ನಡುವೆ ಅಫೇರ್ ಇದೆ ಅಂತ, ನಿಜವಾಗ್ಲೂ ನಿಮಗಿಂತ ಜಾಸ್ತಿ ಭಾಗ್ಯಗೆ ಅಫೆಕ್ಟ್ ಆಗ್ತಿದೆ ಅಂತ ಹೇಳ್ತಾರೆ. ಈ ವಿಷಯ ಕೇಳಿಸ್ಕೊಂಡಂತಹ ಆದಿ ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ಭಾಗ್ಯ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಟ್ರಿಪ್ಪಿಗೆ ಹೋಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಶ್ರೇಷ್ಠ ಈ ರೀತಿ ಮಾಡಿದ್ದಾಯಿತು. ಹಾಗಿದ್ರೆ ಇಲ್ಲಿ ಆದಿ ಮತ್ತು ಭಾಗ್ಯ ಇನ್ನು ಮುಂದೆ ಜೊತೆಯಾಗಿ ಇರುವುದಿಲ್ವಾ, ಒಟ್ಟಿಗೆ ಕೆಲಸ ಮಾಡಲ್ವಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ಬೀಚುಗೆ ವೇಟ್ ಮಾಡೋದನ್ನು.